ಜಿಲೇಬಿ ಕೇಕ್ ಕೊಟ್ಟರು. ಒಂದು ಹೋಗಿ ಸಿಗೋಣ ಬನ್ನಿ. ಫ್ಯಾಕ್ಟ್ರಿ ಒಳಗೆ ಅಡುಗೆ ಮಾಡಕ್ಕೆ ಬಿಟ್ಟಿಲ್ಲ ಗುರು, ಎಲ್ಲ ಹೊರಗೆ ತಕೊಬಂದು ಮಾಡ್ತಾಯಿದ್ವಿ. ಗ್ಯಾಸ್ ಒಳಗೆ ಬಿಡಲ್ಲ ಸಿಲಿಂಡ್ರು, ಅದಕ್ಕೆ ಎಲ್ಲ ತಂದು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ನಾನು ನಿಮ್ಮ NS truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತೇಳಿ ನಾಗ್ಪುರಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಟೈರ್ ಅಂಗಡಿ ತಾಗ ಯಾಕೆ ಕುತ್ಕೊಂಡಿನ ಅಂತ ಕೇಳ್ಬೇಡ್ರಿ, ಟೈರ್ ಪಂಚರ್ ಆಗಿತ್ತು ಲಿಫ್ಟಿಂದು ಬರ್ಬೇಕಾದ್ರೆ ನೈಟು. ಇವಾಗ ರಾತ್ರಿ ಬಂದು ಊಟ ಮಾಡಿ ಡಾಬಾದಾಗ ಮಕ್ಕೊಂಡಿದ್ವಿ. ಪಂಚರ್ ಹಾಕ್ಸಿ ಗ್ರೀಸ್ ಹೊಡೆಸ್ಕೊಂಡು ಹೋದ್ರೆ ಆತಂತೇಳಿ ಬಿಚ್ಚಿದ್ದೀವಿ ನೋಡಿ ನಮ್ಮ ಟೈರು. ಅದು ಬೇರೆದು ಲಿಫ್ಟಿನ ಟೈರು ಫ್ಲಾಪ್ ಕಚ್ಚಿ ಹೋಗ್ಬಿಟ್ಟತೆ. ಫ್ಲಾಪ್ ಆಗೈತೆ, ಫ್ಲಾಪ್ ಹಾಕ್ಸ್ಬೇಕು. ಮತ್ತು ಹಂಗೆ ಗ್ರೀಸ್ ಹೊಡೆಸ್ಕೊಂಡು ಆಫೀಸ್ ಹತ್ರ ಹೋಗ್ಬೇಕು. ನಮ್ದು ಇನ್ನೊಂದು ಗಾಡಿನೂ ಖಾಲಿ ಮಾಡಿ ಬಂದು ಆಫೀಸ್ ಹತ್ರ ನಿಂತಾನೆ. ಅವನಿಗೆ ಅಲ್ಲೇ ಲೋಡಿಂಗ್ ಕನ್ಫರ್ಮ್ ಆಗಿಬಿಟ್ಟತ್ತೆ ಕಡೂರಿಗೆ. ನಾನು ಕೋಲಾರಿಗೆ ಹೇಳಿದ್ದೀನಿ, ಶಾಲಿಮಾರ್ಗಿದ್ರೆ ಹೇಳು ಅಂತೇಳಿ. ಕಣ್ಣೂರಿಗೆ ಬಂದಿತ್ತು, ಕಣ್ಣೂರಿಗೆ ಬಾಡಿಗೆ ಕಮ್ಮಿ ಅಂತೇಳಿ ತುಂಬಲಿಲ್ಲ. ಕಣ್ಣೂರಿಗೆ ಹೋಗೋದಾಗಿದ್ರೆ ನೈಟಲ್ಲಿ ಲೋಡ್ ಆಗಿಬಿಡೋದು, ಕಾಯಲ್ಲಿ ಲೋಡು. ಇಷ್ಟೊತ್ತಿಗೆ ಯವತ್ಮಾಲ್ ಹತ್ತತ್ರ ಇರ್ತಿದ್ವಿ, ನೈಟ್ ಲೋಡ್ ಮಾಡ್ಕೊಂಡು ಹೋಗಿದ್ರೆ. ಹೋಗ್ಲಿಲ್ಲ, ಅದು ಬೇಡ ಅಂತಂದ್ರು ಓನರು. ನನಗೂ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಸಿಕ್ಕಾಪಟ್ಲೆ ಬಿಸಿಲು ಕೇರಳ ಮಂಗಳೂರು ಸೈಡು, ಅದಕ್ಕೆ ಹೋಗ್ಲಿಲ್ಲ. ಅದ್ರಾಗೂ ಬಾಡಿಗೆ ಕಮ್ಮಿ ಇತ್ತು, ಆ ಬಾಡಿಗೆಗೆ ಹೋಗೋದಲ್ಲ. ಅಲ್ಲಿ 1500 ಕಿಲೋಮೀಟ್ರ್ ಆಗ್ತತೆ, 1300 ಕಿಲೋಮೀಟ್ರ್ ಹೋಗ್ಬೇಕು, 150 ಕಿಲೋಮೀಟ್ರ್ ಎಂಪ್ಟಿ ಬರ್ಬೇಕು ಮಂಗಳೂರಿಗೆ. ಅದ್ರಾಗೂ ಕೇರಳದಾಗ ಕೆಲಸ ನಡೀತೈತೆ, ಮೈಲೇಜ್ ಬರಲ್ಲ ಅಂತೇಳಿ ಬೇಡ ಅಂತಂದು ಸುಮ್ಮನೆ ಆದ್ವಿ. ನೋಡೋಣ, ಕೋಲಾರಿಗೆ ಸಿಕ್ಕರೆ ತುಂಬ್ಕೊಂಡು ಹೋಗೋಣ, ಅದಕ್ಕೆ ಹೇಳಿದ್ದೀನಿ. ಇವಾಗ ಟೈರ್ ಹಾಕಿ ಗ್ರೀಸ್ ಹಾಕ್ಸ್ಕೊಂಡು ಆಫೀಸ್ ಹತ್ರ ಹೋಗಿ ಸಿಗೋಣ ಬನ್ನಿ. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಹೊರಟ್ವಿ, ಲೋಡಿಂಗ್ ಕನ್ಫರ್ಮ್ ಆಗೈತೆ. ಎಲ್ಲಿಗಂದ್ರೆ ದುರ್ಗಕ್ಕೆ. ಕೋಲಾರ್ಗಿತ್ತು, ಕೋಲಾರ್ಗೆ ಇನ್ನೇನು ಹೋಗೋದಂತೇಳಿ ದುರ್ಗಕ್ಕೆ. ಊರಿಗೆ ಸಿಕ್ಕ ಮೇಲೆ ಮತ್ತಿನ್ನೇನು. ಕೋಲಾರಿಗೂ ದುರ್ಗಕ್ಕೂ 200 ರೂಪಾಯಿ ಹೆಚ್ಚು ಕಮ್ಮಿ ಅಷ್ಟೇ ಬಾಡಿಗೆ. ಮತ್ತು ಅಲ್ಲಿಂದ 250 ಕಿಲೋಮೀಟ್ರ್ ದುರ್ಗಕ್ಕೆ ಎಂಪ್ಟಿ ಬರಬೇಕು. ಇಲ್ಲಾಂದರೆ ತುಮಕೂರಾಗಿದ್ದರೆ ತುಮಕೂರಾಗ ಲೋಡ್ ಆಗೋದು. ದುರ್ಗ ಸಿಕ್ಕ ಮೇಲೆ ಇನ್ನೇನು ಅಂತೇಳಿ ದುರ್ಗಕ್ಕೆ ಹೋಗ್ತಾ ಇದ್ನಿ. ಅಲ್ಲಿ ಒಂದೊಂದು ಸಲ ಕೋಲಾರ್ನಾಗ ಆಲ್ಟನು ಆಗುತ್ತೆ. ಇವತ್ತು ಲೋಡ್ ಆಗೋದ್ರೆ ಇನ್ನೇನು ಬುಧವಾರ ಖಾಲಿ. ಇವತ್ತು ಬುಧವಾರ, ಗುರುವಾರ, ಶುಕ್ರವಾರ ಹೋಗ್ತಿದ್ವಿ, ಶನಿವಾರ ಖಾಲಿ ಆಗ್ತಿದ್ದ ಅಲ್ಲಿ. ಬೇಕಾದ್ರೆ ಇಲ್ಲೇ ಹೋಗಿ, ಇಲ್ಲೇ ಶನಿವಾರ ಖಾಲಿ ಬಿಡಲಿ, ಶುಕ್ರವಾರ ಬೆಳಗ್ಗೆನೇ ಹೋಗಿ ಆಗ್ತೀವಿ. ಇನ್ನು ಯಾವ ಕಂಪ್ನಿಗಂತ ಗೊತ್ತಿಲ್ಲ. ದುರ್ಗ ಅಂದರೆ ಭರಮಸಾಗರ ಇಲ್ಲ ಜೋಗೇನಹಳ್ಳಿ, ಇಲ್ಲಾಂದರೆ ಗೋದ್ರೇಜ್ಗೆ ಇರ್ಬೋದು ಅಂದ್ಕೊಂಡಿದ್ನಿ. ಈ ಮೂರಾಗ ಯಾವ್ದನ್ನ ಒಂದು ಆಗ್ಬೋದು. ಕೋಳಿ ಫುಡ್ ಫ್ಯಾಕ್ಟ್ರಿ ಅಲ್ಲೇ ಇರೋದು, ಅದಕ್ಕೆ ಹೋಗ್ತಾ ಇದ್ವಿ. ಇಲ್ಲೆಲ್ಲ ಯೂ ಟರ್ನ್ ಇತ್ತು, ಯೂ ಟರ್ನ್ ಮಾಡ್ಕೊಂಡು ಮತ್ತೆ ಅಲ್ಲಿಗೆ ಹೋಗ್ಬೇಕು. ಬುಟ್ಟಿಬೋರಿ ರೋಡ್ಗೆ ಹೋಗ್ತಾ ರೋಡ್ನಾಗ ಇರೋದು. ಅವನು ಕಡೂರಿಗೆ ಪೌಡ್ರ್ ಲೋಡ್ ಮಾಡಕ್ಕೆ ಹೋದ, ಅವ್ನು ಕಳಿಸಿ ಆಫೀಸ್ನಾಗ ಹೋದೆ. ಕೇರಳ ಬಂತು, ಬೇಡ ಅಂದೆ. ಮತ್ತೆ ಚಿತ್ರದುರ್ಗ ಅಂದ. ಚಿತ್ರದುರ್ಗ ಇನ್ನೇನು ಊರಿಗೆ ಹೋಗ್ತಾ ಇದ್ದೀನಿ. ದುರ್ಗ ಇದ್ದರೆ ಯಾವ ಕಡೆನೂ ಹೋಗಲ್ಲ ಲೋಡಿಗೆ. ಇವಾಗ ಹೋಗ್ತಾ ಇದೀವಿ ನೋಡಿ, ಯೂ ಟರ್ನ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಹೋಗಿ ಅಲ್ಲಿ ಸಿಗೋಣ ಬನ್ನಿ ಫ್ಯಾಕ್ಟ್ರಿ ಹತ್ರ. ಬಂದ್ವಿ, 34,800 ಇತ್ತು. ಇನ್ನು ನಾಲ್ಕು ಚೀಲಕ್ಕೆ ಇನ್ನೇನು ಹೋಗೋದು ಅಂತೇಳಿ. ಏ, ಇದು ನಿಂಗೆ ಓಪನ್ ಮಾಡು ಇತ್ಲಾಗೆ.
ಇನ್ನೇನು ನಾಲ್ಕು ಚೀಲಕ್ಕೆ ಇನ್ನೇನು ಹೋಗೋದಂತೇಳಿ ಹಗ್ಗ ಟಾರ್ಪಲ್ ಹಾಕ್ತಾ ಇದೀವಿ. ಟ್ಯೂಬ್ ಏನು ಹಾಕಲ್ಲ, ಪ್ಲಾಸ್ಟಿಕ್ ಹಾಕ್ತೀನಿ, ಬೇಸಿಗೆ ಅಲ್ಲ ಅದಕ್ಕೆ. ಬಳ್ಳಾರಿ ಗಾಡಿ ಇದೊಂದು ಇಲ್ಲೇ ನಿಂತಿದೆ ನೋಡಿ, ಜೊತೆಗೂ ಹೋಗಕ್ಕೆ ಇಬ್ಬರು ಹೋಗೋದೆ. ಇವ್ನಿಗೆ ಟಾರ್ಪಲ್ ಬೇರೆ ಬಿಡಕ್ಕೆ ಬಿಡಂಗಿಲ್ಲ, ತೋರ್ಸಂತಡಿ. ಟಾರ್ಪಲ್ ಹಾಕಿ ಸುಸ್ತಾಗ್ಬಿಟ್ಟಿತ್ತು ಗುರು. ಇವಾಗೆಲ್ಲ ಕಾಲು ಕೈ ಮುಖ ತೊಳ್ಕೊಬಂದೆ. ಇಲ್ಲಿ ಇನ್ನೂ ಬಂದಿಲ್ಲ ಅಂತೆ. ಈ ಫ್ಯಾಕ್ಟ್ರಿಗೆ ಇನ್ನೊಂದು ಸಿಸ್ಟಮ್ ಏನು ಗೊತ್ತಾ, ಕ್ಯಾಶ್ ಇಲ್ಲ ಅಂತೆ, ಅಮೌಂಟು ಫೋನ್ಪೇ ಮಾಡ್ಬೇಕಂತೆ ಲೋಡಿಂಗು. ನನ್ನ ಹತ್ರ ದುಡ್ಡು ಇರಲಿಲ್ಲ, ನಮ್ಮ ಓನರ್ಗೆ ಹೇಳಿ ಹಾಕ್ಸ್ಕೊಂಡೆ. ಬಳ್ಳಾರಿ ಗಾಡಿನೂ ನನಗೆ ಹಾಕಿದ್ದ ದುಡ್ಡು ಮತ್ತೆ ವಾಪಸ್ ಹಾಕಿದೆ. ಅಲ್ಲಿ ನೀರು ಟಾರ್ಪಲ್ ಹಾಕಿ ನಿಲ್ಸಿದ್ವಿ. ಟ್ಯೂಬಿನ ಟಾರ್ಪಲ್ ಹಾಕ್ಲೇನು, ಟ್ಯೂಬಿನ ಟಾರ್ಪಲ್ ಏನು ಹಾಕಿಲ್ಲ, ಯಾಕಂದರೆ ಬೇಸಿಗೆ ಎಲ್ಲ ಮಳೆಗಾಲ, ಮಳೆಯಲ್ಲಿ ಬರಲ್ಲ ಅಂತೇಳಿ ಅದನ್ನೆಲ್ಲಿ ಎತ್ತಿ ಅಂತೇಳಿ ಗಾಳಿ ಇತ್ತು, ಮತ್ತು ಅದು ಕೆಳಗೆ ಬಿದ್ದರೆ ಕಷ್ಟ ಆಗುತ್ತೆ ಅಂತೇಳಿ ಇದನ್ನೇ ಹಾಕಿದ್ವಿ. ಬಿಲ್ ಬಂದಿಲ್ಲ, ಇವಾಗ ಬಿಲ್ಲಿಗೋಸ್ಕರ ವೇಟಿಂಗು. ಈ ಗಾಡಿದು ಬಂದಿರೋಕ್ಕಿಲ್ಲೇನೋ ಮೋಸ್ಟ್ಲಿ ಬಿಲ್ಲು. ಇದ್ರಾಗ ಕರೆಕ್ಟಾಗಿ ಅಷ್ಟೇ ಟಾರ್ಪಲ್ ಇರೋದು ಬೇಕಾದಷ್ಟೇ. ಕತ್ರಿ ನನಗೆ ಯಾಕೋ ಕನ್ಫ್ಯೂಸ್ ಆಗ್ತೈತೆ, ಹಿಂಗೆ ಹಾಕಿದ್ದೀನಿ ನೋಡಿ, ಚೆನ್ನಾಗೈತೆ ಇಲ್ಲ ಹೇಳಿ. ಯಾಕೋ ಒಂದು ಈ ಕಡೆ ಲಾಸ್ಟಿಗೆ ಒಂದು ಉಕ್ ಬಿಟ್ಟಿದ್ದೀನಿ ಅಷ್ಟೇ ನೋಡಿ. ಫುಲ್ ರೆಡಿ ಆಗೈತೆ. ವೈಟ್ ಕಾಣೋದು ಇವತ್ತು ಬ್ಲೂ ಕಲರ್ ಕಾಣ್ತೈತೆ ಅಷ್ಟೇ, ಏನು ತೊಂದರೆ ಇಲ್ಲ ನೋಡಿ. ಎಲ್ಲ ಆತಿದೇನು ಹಗ್ಗ ಲೂಸ್ ಆಗಲ್ಲ, ಯಾಕಂದರೆ ಮಾಲ್ ಕುತ್ಕೊಳಲ್ಲ, ಇಲ್ಲೇ ಎಲ್ಲ ಕುತ್ಕೊಂಡ್ಬಿಟ್ಟೈತೆ. ಮತ್ತಿನ್ನೆಲ್ಲಿ ದಾರಾಗ ಲೂಸ್ ಆಗಲ್ಲ ಏನಿಲ್ಲ. ಬಿಲ್ ಬರೋಕೆ ಇನ್ನೊಂದು ಗಂಟೆ ಆಗ್ಬೋದು, 1.5 ಗಂಟೆ ಆಗ್ಬೋದು. ಅಷ್ಟೊತ್ತಿಗೆ ಆ ಗಾಡಿನೂ ಬರ್ತತೆ, ಇಬ್ಬರು ಜೊತೆಗೆ ಹೋದ್ರಾತು ನೋಡಿ. ನಿನ್ನೆ ಲೋಡಾಗಿ ನಿಂತಿರೋದು, ಬಿಲ್ಲೇ ಕೊಟ್ಟಿಲ್ಲ. ಬಿಲ್ ಬೆಳಗ್ಗೆ ಕೊಡ್ತೀವಿ ಅಂದರು. ಹೊಟ್ಟೆ ಹಸ್ದಿತ್ತು, ಅಡುಗೆ ಮಾಡೋಣ ಅಂತೇಳಿ ಹೊರಗೆ ಬಂದ್ವಿ. ಜಲ್ ಜಲ್ ತಾಂಬ, ಅಲ್ಲ ಅಕ್ಕಿ ಹತ್ರ ತೊಳಿತಾನ, ಪಾತ್ರೆ ತರ್ಬೇಕ ಬೇಡ, ತೊಳ್ಕೊಂಡು ತಾಂಬೋಗಿಲ್ಲಿ. ಊಟ ಮಾಡೋಕ್ಕೆ ಅಡುಗೆ ಮಾಡೋಕೆ ಹೊರಗೆ ತಗೊಂಬಂದ್ವಿ ನೋಡಿ ಎಲ್ಲ. ಇವಾಗ ಫ್ಯಾಕ್ಟ್ರಿ ಒಳಗೆ ಅಡುಗೆ ಮಾಡಕ್ಕೆ ಬಿಟ್ಟಿಲ್ಲ ಗುರು, ಎಲ್ಲ ಹೊರಗೆ ತಕೊಬಂದು ಮಾಡ್ತಾಯಿದ್ವಿ. ಗ್ಯಾಸ್ ಒಳಗೆ ಬಿಡಲ್ಲ ಸಿಲಿಂಡ್ರು, ಅದಕ್ಕೆ ಎಲ್ಲ ತಂದು ಹೊರಗೆ ಮಾಡ್ತಿದ್ವಿ ನೋಡಿ. ಐಟಮ್ ಎಲ್ಲ ಚೆಲ್ಲೋತು, ಒಂಚೂರು ಪೌಡ್ರು ಪುಡಿ ಚೆಲ್ಲಿದೆ ನೋಡಿ, ಅದಕ್ಕೆ ಮತ್ತೆ ಕಳ್ಸಿದ್ದೀನಿ ತಾಂಬೋಗಂತೇಳಿ. ರೈಸ್ ಬಾತು ಟೊಮೆಟೊ ಬಾತ್ ತಿನ್ನೋದು ಮಾಡ್ಕೊಂಡು ತಿಂದು, ತಿನ್ನೋದೇನು ಬೇಡ, ಮಾಡ್ಕೊಂಡು ಹೋದ್ರೆ ಸಾಕು. ಅಲ್ಲಿ ಒಳಗೆ ಹೋಗಿ ಕುತ್ಕೊಂಡು ತಿನ್ಬೋದು. ಇವ್ರು ನಂಬ್ಕೊಂಡಿದ್ರೆ ಉಪವಾಸ ಸಾಯ್ಬೇಕು. ಇಲ್ಲಿ ವಡಪಾವ್ ಬಿಟ್ಟರೆ ಏನೂ ಸಿಗ್ತಿಲ್ಲ ಅಂತ ದರಿದ್ರ ಫ್ಯಾಕ್ಟ್ರಿ ನೋಡಿದ್ವಿ. ಗೋಯಲ್ ಫ್ಯಾಕ್ಟ್ರಿನಾಗ ಆಗಿದ್ರೆ ಎಲ್ಲ ಸಿಗೋದು. ಕೋಲಾರ್ಗೆ ತುಂಬ ಕಾಣಿಸ್ತೈತೆ ನನಗೆ ಇವಾಗ. ಆರಾಮಾಗಿ ನಾಳೆ ಊರಾಗಿರ್ತಿದ್ವಿ. ಇವಾಗ ಇನ್ನೊಂದು ದಿವಸ ಹೋಗತ್ತೆ. ಶನಿವಾರ ಹೋಗ್ತೀವಿ. ಶನಿವಾರ ಆದ್ರೆ ಆದಂಗೆ, ಇಲ್ಲಾಂದರೆ ಸೋಮವಾರನೇ. ಅದರಿಂದ ಎಲ್ಲಿ ಖಾಲಿ ಆಗ್ತೈತೆ ಅಂತ ಗೊತ್ತಿಲ್ಲ, ಏನಿಲ್ಲ.
ದುರ್ಗಕ್ಕೆ ಹೋದ್ಮೇಲೆ ನೋಡ್ಬೇಕು, ಬಿಲ್ ಬರ್ಬೇಕು. ಬಿಲ್ ಬಂದರೆ ಅಡ್ರೆಸ್ ಗೊತ್ತಾಗುತ್ತೆ. ಅವ್ನು ಬಿಲ್ ಕೂಡ ಇವಾಗ ಬಂದಾನೆ. ತಿಂಡಿ ಗಿಂಡಿ ಮಾಡ್ಕೊಂಡು ಹೋಗೋಣ, ಆಮೇಲೆ ವಿಚಾರಿಸ್ಕೊಳಣ. ನಿನ್ನೆ ವಿಚಾರಿಸ್ದಂಗೆ. ನೋಡಿ, ಅಕ್ಕಿ ಅವೆಲ್ಲ ತಂದೀವಿ. ಕಳ್ಸಿದ್ನ ಮತ್ತೆ ಐಟಮ್ ತರೋಕ್ಕೆ. ಅಡುಗೆ ಮಾಡಿ ಸಿಗೋಣ ಬನ್ನಿ. ಅದು ಯಾವ ಫ್ಯಾಕ್ಟ್ರಿಗನ್ನ ಹೋಗ್ಲಿ ಗುರು, ಸಿಲಿಂಡ್ರ್ ತಗೊಂಡೋಗ್ಬೇಡ್ರಿ, ಸಿಲಿಂಡ್ರ್ ತಗೊಂಡೋಗ್ಬೇಡ್ರಿ ಅಂತಾರೆ. ನಾವೇನು ಒಳಗಿಟ್ಟು ಬೆಂಕಿ ಹಚ್ತೀವಿ ಅನ್ನಂಗೆ ಮಾಡ್ತಾರೆ. ಸಿಲಿಂಡ್ರು, ಸ್ಟವ್ ಏನೇನೋ ಒಳಗೆ ತಗೊಂಡೋಗಿ ಬಿಡಲ್ಲ. ಇಲ್ಲಿ ಸ್ನಾನ ಮಾಡೋಣ ಅಂದರೆ ನೀರಿನ ವ್ಯವಸ್ಥೆನೇ ಇಲ್ಲ ಇವನದು ಫ್ಯಾಕ್ಟ್ರಿನಾಗೆ. ಕಾಲು ಕೈ ತೊಳೆಯಕ್ಕೆ ನೀರೇ ಬರ್ತಿಲ್ಲ ಗುರು. ಅದು ಅಲ್ಲಿ ಕ್ಯಾಂಟೀನ್ ಹತ್ರ ವಾಶ್ ಬೇಷನ್ ಇಟ್ಟಿದ್ದಾನೆ, ಅದ್ರ ಕೈ ಮಖ ತೊಳ್ಕೊಬೋದು, ಕಾಲು ತೊಳ್ಕೊಳಕ್ ಬರೋಲ್ಲ. ನೀರು ತುಂಬ್ಕೆ ಬಂದು ತೊಳ್ಕೊಬೇಕು. ಎಲ್ಲ ಬಟ್ಟೆಗಳು ನೋಡ್ರಿ ಎಷ್ಟು ಗಲೀಜಾಗ್ಬಿಟ್ಟವೆ. ಅಲ್ಲಿ ಗೋಯಲ್ನಾಗ ಆಗಿದ್ರೆ ಸ್ನಾನ ಮಾಡೋಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ ಇತ್ತು, ಇವನ ಹತ್ರ ಏನಿಲ್ಲ. ಇವನು ಬರಲಿ, ಅಲ್ಲ ಬರಲಿ ಅಂತ ಬಿಲ್ ಬಂದರೆ ಇಲ್ಲೇ 1 ಕಿಲೋಮೀಟ್ರ್ ಅಷ್ಟೇ ಮೇನ್ ರೋಡ್ ಇರೋದು. ಅಲ್ಲಿಂದ ಹೋಗಿ ಸ್ನಾನ ಗೀನ ಮಾಡ್ಕೊಂಡು ಹೋಗ್ತಾ ಇರೋದೆ. ಇವನು ಬಂದ, ಬನ್ನಿ ಇದೆಲ್ಲ ಹಾಕಿ ಸಿಗೋಣ. ಪೇಪರ್ ಬಂದಿಲ್ಲ ಇನ್ನ, ಪಾರ್ಟಿ ಪೇಮೆಂಟ್ ಮಾಡಿಲ್ಲ ಅಂತೇಳಿ ಇಲ್ಲೇ ತೆಗಿತಾ ಇಲ್ಲ ಇವರು. ನಮ್ಮ ಮಕ್ಕಳು ನಿನ್ನೆಯಿಂದ ಆಟ ಆಡಿಸಿ ಇವಾಗ ಹೇಳ್ತಾರೆ ಪಾರ್ಟಿ ಪೇಮೆಂಟ್ ಮಾಡಿಲ್ಲ ಅಂತೇಳಿ. ಪಾರ್ಟಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ದುರ್ಗದಲ್ಲಿ ಪಾರ್ಟಿಗೆ. ಪೇಮೆಂಟ್ ಮಾಡ್ದಲ್ಲೇ ಗಾಡಿ ಹೆಂಗೆ ಲೋಡ್ ಮಾಡಿಸ್ತೆ ಅಂತೇಳಿ. ಆಲ್ಟಿಂಗ್ ಕೊಡಲೇಬೇಕು. ಇಷ್ಟೊತ್ತಿಗೆ ಶಾತ್ನಗರ್ನಾಗ ನಿಂತಿರೋದು ಗುರು ಗಾಡಿ. ನಾವು ಶಾತ್ನಗರ್ನಾಗ ಹೋಗಿ ಸ್ನಾನ ಮಾಡ್ತಿದ್ವಿ. ನೋಡೋ ತನಕ ನೋಡಿದ್ವಿ. ಲಾಸ್ಟು 11 ಗಂಟೆ 11:30 ಅಂತ ಹೇಳಿದ್ದ. 11:30 ಕೇಳಿ ಎಲ್ಲ ಒಂದು ಸ್ವಲ್ಪ ದಾಂಧಲಿ ಮಾಡಿದಾಗ ಗೊತ್ತಾಗಿದ್ದು ಪೇಮೆಂಟ್ ಮಾಡಿಲ್ಲ ಅಂತೇಳಿ. ಇವಾಗ ಇನ್ನೇನು ಯಾವಾಗನ ಮಾಡ್ಕೊಳ್ರೆ, ಸಾಯಂಕಾಲ ಬಿಟ್ರಾತು ಅಂತೇಳಿ ಲಾಸ್ಟಿಗೆ ಹೋಗಿ ಸ್ನಾನ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಫಿಲ್ಟರ್ ನೀರು ಬರ್ತಾವಂತೆ, ನೀರು ಹುಡ್ಕಕ್ಕೆ ಹೋಗ್ತಾ ಇದ್ದೀನಿ. ಯಾಕಂದರೆ ಕುಡಿಯೋ ನೀರು ಖಾಲಿ ಆಗಿದ್ದಾವೆ. ಎಲ್ಲೈತೋ ಏನೋ, ಲಾಸ್ಟಿಗೆ ಇದೇ ರೋಡ್ನಾಗ ಹೋಗಿ ಸಿಗುತ್ತಂದ. ಹೋಗಿ ಇನ್ನು ನೀರು ತುಂಬ್ಕೋಬೇಕು. ಹಂಗೋಗಿ ನಮ್ಮ ಮಗ್ಳಿಗೆ ಸ್ನಾನ ಮಾಡ್ಕೊಂಬ ಅಂತ ಹೇಳೋಣ. ಇಲ್ಲೆಲ್ಲ ಐತಂತೆ, ನೋಡೋಣ ಬನ್ನಿ ಫಿಲ್ಟ್ರಂದು. ಇವಾಗ ಹೊರಟೆ ನೋಡಿ, ಅದು ಜಗಳ ಮಾಡಿದ್ದಕ್ಕೆ 3 ಗಂಟೆಗೆ ಬಿಲ್, 3:30ಗೆ ಬಿಲ್ ಕೊಟ್ಟಿದ್ದಾನೆ. ಇನ್ನೇನು ನಿಲ್ಸೋದಿಲ್ಲ, ಸೀದಾ ಹೋಯ್ತಾ ಇರೋದೆ. ಬಿಸಿಲು ಕಮ್ಮಿ ಆಗೈತೆ, 3 ಗಂಟೆ ಮೇಲೆ ಗಾಳಿ ಬೀಸ್ತೈತಲ್ಲ. ಹೋಗೋದು ಒಂದು 100 ಕಿಲೋಮೀಟ್ರ್ ಹೋಗಿ ಒಂದು ಅರ್ಧ ಗಂಟೆ ನಿಲ್ಸಿದ್ರೆ, ಟೀ ಕುಡಿದ್ರೆ, ಟೀಗೆ ನಿಲ್ಸಿದ್ರೆ ಆರಾಮಾಗಿ ಟೈರೆಲ್ಲ ತಣ್ಣಗಾಗ್ಬಿಡ್ತವೆ. ಅದು ಬಿಲ್ಲು ನಿನ್ನೆನೆ ಬಂದದ್ ಗುರು, ನಿನ್ನೆನೆ ತೆಗ್ದಿಟ್ಕೊಂಡಾರೆ ಫ್ಯಾಕ್ಟ್ರಿಯನ್ನು. ಪೇಮೆಂಟ್ ಮಾಡಿಲ್ಲ ಅಂತೇಳಿ ನಿಲ್ಸಿದ್ರು ಗಾಡಿನ. ಅವಾಗ ಜಗಳ ಮಾಡಿದ್ ನಾನು, ಗಾಡಿ ಅನ್ಲೋಡ್ ಮಾಡ್ರಿ, ಮಾಲೆ ಬೇಡ ನಮಗೆ ಅಂದಾಗ ಇನ್ನೊಬ್ನಿಗೆ ಯಾರಿಗೆ ಲೈನಿಗೆ ತಕ್ಕೊಂಡು ಅವನು ಹೇಳ್ದ ಗಾಡಿ ಬಿಡ್ರಿ ಅಂತೇಳಿ. ಅವಾಗ ಬಿಟ್ಟು ಕಳ್ಸಿದ್ದ ಅವನು. ಕಾಟದನ್ ಏನು ನಾಟಕ ಮಾಡಿಬಿಟ್ಟ ಅಂತೀರ, ಬಿಲ್ ಇಟ್ಕೊಂಡು ದುಡ್ಡು ಬಂದಿಲ್ಲ ದುಡ್ಡು ಬಂದಿಲ್ಲ ಅಂತೇಳಿ. ಇವನಿಗೆ ಸರಿಯಾಗಿ ಆಟ ಆಡಿಸ್ತೀವಿ. ದುರ್ಗಕ್ಕೆ ಹೋದ್ಮೇಲೆ ಇರೋದು ಇವ್ನಿಗೆ ಪಾರ್ಟಿಗೆ ಆಟ. ಅನ್ಲೋಡ್ ಅದು ಆಲ್ಟಿಂಗ್ ಕೊಡೋವರೆಗೂ ಅನ್ಲೋಡೇ ಮಾಡಲ್ಲ. ಆಗ್ಲೇ ಒಂದ್ಸಲಿ ಮಾಡಿದ್ವಿ, ಇನ್ನೊಂದ್ಸಲಿ ಹಂಗೆ ಮಾಡ್ಬೇಕು ಇವ್ರಿಗೆ.
ನನ್ನ ಮಾಲ್ ನನಗೆ ಮಾಲೇ ಬೇಡ, ಅನ್ಲೋಡ್ ಮಾಡ್ಕ್ಯಾ, ಗಾಡಿ ಅನ್ಲೋಡ್ ಮಾಡಂದಾಗ ಬಿಲ್ ಕೊಡ್ಸಿರೋದು ಅವನು. ಯಾರ ತಗ ಮಾತಾಡಿ ಸುಮ್ಮನೆ ಇದ್ದಿದ್ರೆ ಹಂಗೆ ಇದ್ಬಿಡೋನು. ಯಾವುದೋ ಒಂದು ಗಾಡಿ 2 ದಿವ್ಸಲಿದ್ದ ನಿಂತತೆ, ಅವ್ನು ಸುಮ್ಮನೆ ನಿಂತಿದ್ದಾನೆ. ಅವನೇನು ಹೋಗಿ ಕೇಳಂಗಿಲ್ಲ ಏನಿಲ್ಲ, ಮಾತಾಡೋದು ಬರೋದು ಅಷ್ಟೇ, ಮಾತಾಡೋದು ಬರೋದು. ಅವರು ಇನ್ನೂ ಬಿಲ್ ಬಂದಿಲ್ಲ ಬಿಲ್ ಬಂದಿಲ್ಲ ಅಂದೇಟಿಗೆ ಸುಮ್ಮನೆ ಇರೋದು, ಹಂಗಾಗ್ಬಿಟ್ಟತೆ. ನಾವು ಯಾರ್ಲೆ ಅಂತ ಕಾಯ್ತೀವಿ, ನಿನ್ನೆಯಿಂದ ಕಾದಿರೋದೇ ಹೆಚ್ಚಾಗ್ಬಿಟ್ಟತೆ, ಅದೇ ಹೆಚ್ಚಾಗ್ಬಿಟ್ಟತೆ. ಅಲ್ಲಿಗೆ ನಮ್ಮ ಗಾಡಿ ಅಲ್ಲಿ ಇವಾಗ ಎಷ್ಟು ಎಲ್ಲಿ ಕರ್ನೂಲ್ ಹತ್ತತ್ರ ಇದ್ದಾನೇನೋ, ಹೆಚ್ಚು ಕಮ್ಮಿ ಹೈದ್ರಾಬಾದ್ ಕರ್ನೂಲಾಗ ಇರ್ಬೋದೇನೋ. ಬಿಸ್ಲಾಗ ಓಡಿಸಿದ್ರೆ ಕರ್ನೂಲ್ಗೆ ಹೋಗಿರ್ತಾನೆ, ಮಕ್ಕಂಡಿದ್ರೆ ಹೈದ್ರಾಬಾದ್ ಇರ್ತಾನೆ. ಇಬ್ಬರು ಜೊತೆಗೆ ಹೋಗ್ಬಿಡ್ತಿದ್ವಿ. ಅವನೇನು ಹೋಗ್ತಾನೋ ಇಲ್ಲ ಮಕ್ಕಂತಾನೋ ಗೊತ್ತಿಲ್ಲ. ಇವಾಗ ಇನ್ನೊಂದು ಗಂಟೆ ನೋಡಿ ನಿಧಾನಕ್ಕೆ ಹೊರಟ್ಬಿಡೋದೆ. ರಾಜಸ್ಥಾನಿ ಹೋಟ್ಲಾಗ ಹೋಗಿ ಬಾಟಿ ತಿನ್ಬೇಕಂತಿದ್ವಿ, ರಾಜಸ್ಥಾನಿ ಸ್ಪೆಷಲ್ಲು. ಇವನು ಇಲ್ಲೇ ಸ್ಪೆಷಲ್ ಮಾಡ್ದ. ನೈಟ್ ತೋರಿಸ್ತೀನಿ ರಾಜಸ್ಥಾನಿ ಸ್ಪೆಷಲು, ಹೋಗಿ ಊಟ ಮಾಡೋಣ ನೈಟ್ ಅದೇ ಹೋಟ್ಲಾಗೆ ಬಾಟಿ ಸ್ಪೆಷಲ್ಲು. ನೋಡಿ ಇನ್ನೂ ಬಿಸಿಲು ಕಮ್ಮಿ ಆಗಿಲ್ಲ, ಆ ಕಡೆ ನೋಡ್ತಾ ಇರ್ಬೋದು. ಹಿಂಗ್
ಅದಕ್ಕೆ ತೆಗೆ ತೋರಿಸ್ಲೆ ತೋರಿಸ್ತಿದ್ದೆ.
ರೋಡ್ ಕಡೆ ತೋರ್ಸೋ ನೋಡಿ, ಬಿಸಿಲು ಎಷ್ಟೊಂದೈತೆ. ಇವನ್ ಯಾರೋ ಗಾಡಿ ಅಡ್ಡ ತಂದು ಇಕ್ಕಿದ ರೋಡಿಗೆ ಯೂ ಟರ್ನ್ ಮಾಡೋಕ್ಕೆ. ಬನ್ನಿ ಹೋಗಿ ಸಿಗಮ್ಮ. ಅಲ್ಲಿಂದ ಒಂದು 50 ಕಿಲೋಮೀಟ್ರ್ ಬಂದು ನಿಲ್ಸಿದ್ವಿ. ನಿಲ್ಸಿ ಟೀ ಕುಡಿಯೋಣ ಅಂತ ಹೋದ್ರೆ ಹೋಟ್ಲಾಗೆಲ್ಲ ಮಕ್ಕಂಬಿಟ್ಟಿದ್ರು. ನಾವು ಅದೇ ಬಂದ್ವಿ, ಯಾಕಂದ್ರೆ ಒಂದು ಗಂಟೆ ನಿಲ್ಸಿದ್ವಿ ಟೈರ್ ತಣ್ಣಗಾಗ್ಲಿ ಅಂತೇಳಿ. ಮತ್ತಿಂದೇನು ಮಾಡೋದು, ಅಲ್ಲಿ ಯಾರೂ ಇರಲಿಲ್ಲ ಅಂತೇಳಿ ಬಂದ್ವಿ. ಇವಾಗ ಅಲ್ಲಿ ಸೂರ್ಯನ ಮುಣುಗ್ತು, ಆದರೂ ಇನ್ನೂ ಹೀಟ್ ಕಾಣ್ತೈತೆ. ರೋಡ್ ಕೂಲ್ ಆದರೆ ಎಲ್ಲ ಕೂಲ್ ಆಗುತ್ತೆ. ನಾವು ಬರ್ಬೇಕಾದ್ರೆ ಬಂದು ಮಕ್ಕಂಡು ಎದ್ದು ಬಂದಿದ್ದು ಇದೇ ಡಾಬಾದಾಗೆ ರೈಟ್ ಸೈಡಿಗೆ ಕಾಣ್ತಾ ಇದೆ ನೋಡಿ ರಾಜಸ್ಥಾನಿ ಹೋಟ್ಲು, ಇದೇ ಡಾಬಾದಾಗೆ. ಇಲ್ಲಿಂದ ಫಾರೆಸ್ಟ್ ಡಿಪಾರ್ಟ್, ನೆಟ್ವರ್ಕ್ ಬರೋದಿಲ್ಲ. ಇವಾಗ ಒಂದು ವಿಡಿಯೋ ಅಪ್ಲೋಡ್ ಮಾಡೋಣ ಅಂತಿದ್ವಿ, ಇಲ್ಲಿಂದ ಮುಂದಕ್ಕೆ ಹೋದ್ರೆ ನೆಟ್ವರ್ಕೇ ಬರೋಲ್ಲ ಅಂತೇಳಿ ಅಪ್ಲೋಡ್ ಮಾಡಲಿಲ್ಲ. ನಾಳೆ ನೋಡ್ಕೊಂಡ್ರ ಅಂತೇಳಿ ಹೋಗ್ತಾ ಇದೀವಿ ನೋಡಿ. ಯಾವುದೋ ಗುರು ಗುಡ್ಲಿಗೆ ಬೆಂಕಿ ಬಿದ್ದಂಗೆ ಐತೆ. ಗುಡ್ಲಲ್ಲ ಗುರು, ಇಟ್ಟಿಗೆ ಬಟ್ಟಿ ಆಗೈತೆ ಅದು, ಹೊಗೆ ಕಾಣ್ತಿರೋದು. ಕಂಟೈನರ್ ನೋಡಿ ಎಷ್ಟು ಸಖತ್ತಾಗಿ ಕಾಣುತ್ತಿದ್ದು, ಮೇವಾತಿ ಕಂಟೈನರು. ಇಲ್ಲಿಂದ ಫುಲ್ ಅಪ್ಪೆ ಗುರು ಈ ಪಾಟು. ಇಲ್ಲಿ ಒಂದೊಂದ್ಸಲಿ ಇವ್ರು ಇರ್ತಾರೆ, ಯಾರು ಟ್ರಾಫಿಕ್ನವರು, 300 ರೂಪಾಯಿ ಕೊಡು 400 ರೂಪಾಯಿ ಕೊಡು ಅಂತೇಳಿ ಕಳ್ಬಡ್ಡಿ ಮಕ್ಕಳು. ಯಾವುದೋ ಒಂದು ಪರಿಸ್ಥಿತಿ ಇದು ಬುಕ್ ಪ್ರಿಂಟ್ ಹಾಕ್ಸ್ಕೆ ಬಂದ್ಬಿಡೋದೊಂದು, ಅದ್ರಾಗ 300 ರೂಪಾಯಿದ್ದು ಇಲ್ಲ 400 ರೂಪಾಯಿದ್ದು ಬರ್ಸ್ಕೆ ಬಂದು ಕರೆಕ್ಟಾಗಿ ಒಪ್ಪನಾಗೆ ನಿಂತ್ಕೊತಾರೆ. ಎರಡು ಕಡೆ ಗಾಡಿನೂ ತಪ್ಸ್ಕೊಂಡು ಹೋಗ್ಬಾರ್ದು ಅಂತೇಳಿ ಎರಡು ಕಡೆನೂ ಅಪ್ಪೈತೆ. ಹೈದ್ರಾಬಾದ್ ಇನ್ನು 360 ಕಿಲೋಮೀಟ್ರ್ ಐತೆ. ಆ ಗಾಡಿನೂ ನಿಂತತ್, ಅದು ಹೋಗಿಲ್ಲ. 5772 ಏ ಆದಿಲಾಬಾದ್ನಾಗ ನಿಂತಿದ್ದೀನಿ ಅಂದ. ಅವನಿಗೂ ನನಗೆ ಒಂದು 100 ಕಿಲೋಮೀಟ್ರ್ ಹೆಚ್ಚು ಕಮ್ಮಿ ಐತೆ. ಓ ಬಾ ಇದ್ ನೀನು ಅಂದಾನೆ. ಅವನೇನು ಆರಾಮಾಗಿ ಇದ್ಬಿಡ್ತಾನೆ ಅವ್ನ ಗುರು, ಬೆಳಗ್ಗೆಯಿಂದ ಅಲ್ಲೇ ಇದ್ದಾನೆ ಬಿಸಿಲು ಅಂತೇಳಿ.
ನಮಗೂ ಬೇರೆ ಬಿಲ್ ಬಂತು, ವಾಟ್ಸಪ್ ಮಾಡ್ದ, ಹೋಗ್ತಾ ಇದೀವಿ. ಬಿಲ್ಗೋಸ್ಕರ ನಿಂತ್ಕೊಂಡಿದ್ವಲ್ಲ ಅಷ್ಟೇ, ಬಿಲ್ ಎಕ್ಸ್ಚೇಂಜ್ ಮಾಡ್ತೀವಿ ಅಂದಿದ್ದಕ್ಕೆ ಎಕ್ಸ್ಚೇಂಜ್ ಆಯಿತು, ಹೋಗ್ತಾ ಇರೋದೆ. ಇಲ್ಲೊಂದೇ ದೊಡ್ಡ ಅಪ್ ಇರೋದು, ಈ ಒಪ್ಪತ್ತು ಹೋದ್ರೆ ಅತ್ಲಾಗೆಲ್ಲ ಫುಲ್ ಡೌನೇ ಸಿಗೋದು. ಇಲ್ಲೊಂದೇ ಫುಲ್ ಅಪ್ ಇರೋದು. ಆ ಕಡೆಯಿಂದ ಬರೋ ಗಾಡಿ ಏನು ಮಾಡ್ತಾರೆ ಅಂದರೆ ಲೂಟ್ ಹೊಡೆದು ಬಿಡ್ತಾರೆ. ಲೂಟ್ ಹೊಡೆದು ಅಂದರೆ 110 120ಕ್ಕೆ ಬರ್ತಾವೆ ಗಾಡಿಗಳು. ಮೇನ್ ಇಲ್ಲೊಂದು ಟರ್ನಿಂಗ್ನೇ ಕಂಟ್ರೋಲ್ ಆಗಲ್ಲ, ಅಲ್ಲಿ ಮ್ಯಾಲ ಒಂತಾಗೆ. ಇದು ಹೆಂಗೈತಂದ್ರೆ ತಪ್ಪೂರ್ ಘಾಟ್ ಇದ್ದಂಗೆ ಐತೆ, ಕಾಣೋದಿಲ್ಲ, ಫುಲ್ ಡೌನ್ ಇರೋದುವೆ. ಇಲ್ಲಿ ಮಸ್ತ್ ಗಾಡಿಗಳು ಲೆಫ್ಟ್ ಸೈಡಿಗೆ ಹೋಗ್ಬಿಡ್ತಾವೆ ನೋಡಿ, ಈ ಕಡೆ ರೈಟ್ ಸೈಡಿಗೆ ನಾವು ಕಾಣ್ತಾ ಇರ್ಬೋದು. ಇದು ಬಿಟ್ಟರೆ ಮ್ಯಾಲೊಂದು ಹತ್ರ ಮೊನ್ನೆ ಯಾವುದೋ ಬಾಳೆಕಾಯಿ ಗಾಡಿ ಬಿದ್ದಿತ್ತು, ಬಾಳೆಕಾಯಿ ಎಲ್ಲ ರೋಡ್ ತುಂಬ ಬಿದ್ದಿದ್ದು. ನಾನು ಮೊನ್ನೆ ಆ ಗಾಡಿ ತಗೊಂಡು ಹೋದಾಗ, 5772 ತಗೊಂಡು ಹೋದಾಗ ಕ್ರೈನ್ ಅಲ್ಲೇ ನಿಲ್ಸ್ಬಿಟ್ಟಿದ್ದಾರೆ. ಯಾಕೋ ಹೊಸ ಕ್ರೈನ್ ತಗೊಂಡು ಯಾವನ್ನ ಗಾಡಿ ಬಿದ್ದರೆ ಎತ್ತಕ್ಕಂತ ಏನೋ. ನೋಡಿ ಡೌನ್ನಾಗ ಹೆಂಗ್ ಬರ್ತೈತೆ ಎದುರಿಗೆ ಬಾಳೆಕಾಯಿ ಗಾಡಿ, 100 ಮೇಲೆ ಐತೆ ಸ್ಪೀಡು. ನಮ್ಮ ಗಾಡಿ ಹಂಗೆ ಹೊಡೆದ್ಬಿಟ್ರೆ ಕಣ್ಣಿಗೆ ಕಾಣೋದಿಲ್ಲ, ಹಂಗೆ ಹೋಗ್ಬಿಡ್ತವೆ. ಈ ರೈಟ್ ಸೈಡಿಗೆ ಡಿವೈಡರ್ ಕಟ್ತಿದಾರೆ, ಗಾಡಿಗಳು ಹತ್ತೆತ್ತಿ ಈ ಕಡೆಗೆ ಬಂದೇ ಬರ್ತಾವೆ ನೋಡಿ. ಬನ್ನಿ ಆ ಕಡೆ ಹೋಗಿ ಬಾರ್ಡ್ರ್ ಹತ್ರ ಸಿಗಮ್ಮ.
RTO ಬಾರ್ಡ್ರಿಗೆ ಬಂದು ನೋಡಿ, ಅವ್ರ ದುಡ್ಡು ಅಲ್ಲೇ ರೆಡಿ ಇಟ್ಕೊಂಬಿಟ್ಟಿದ್ವಿ ತಕ್ಕೊಂಡು. ಇವರೆಲ್ಲ ನಮ್ಮ ಋಣದಾಗ ಇರಬೇಕು ಕಡೆವರೆಗೂ. ನೋಡಿ, ಗಾಡಿ ಮೇಲೆ ದೃಷ್ಟಿ ತೆಗೆದು ದುಡ್ಡು ಕೊಡ್ತಿರೋದು ಬಾರ್ಡ್ರನಲ್ಲಿ. ಇಲ್ಲೆಲ್ಲ ಕೊಡೋದು ಮುಂದೆ. ಇವಾಗ ದೃಷ್ಟಿ ತಕ್ಕೊಂಡು ಹೋಗ್ತಾಯಿದ್ದೀವಿ, ದುಡ್ಡು ಫಸ್ಟಿಗೆ ತಕ್ಕೊಂಡು ಹೋಗ್ಬೇಕು. ನೋಡಿ, ಎಲ್ಲ ಬರೀ 500 ರೂಪಾಯಿ ನೋಟುಗಳೇ ಅಡ್ವಾನ್ಸ್ ಕೊಟ್ಟಿದ್ದು. ದೃಷ್ಟಿ ತಕ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ, ಬಾರ್ಡ್ರಲ್ಲಿ ಕೊಟ್ಟು ಊಟಕ್ಕೆ ಹೋಗಿ
ಊಟಕ್ಕೆ ನಿಲ್ಲಿಸಿದ್ವಿ. ಇವತ್ತು ಹೋಳಿ ಹಬ್ಬ ಅಲ್ಲ, ಅದಕ್ಕೆ ಜಿಲೇಬಿ ಮತ್ತು ಖೀರ್ ಎಲ್ಲ ಕೊಟ್ಟಿದ್ದಾರೆ ನೋಡಿ. ಇವ್ ನಾನೇ ಕಾದ್ಕೊಂಡೇ ಇದ್ದ, ಇವಾಗ ಹೊರಟಿದ್ವಿ ಇಬ್ರು ಜೊತೆಗೆ. ಎರಡು ಗಾಡಿನೂ ಇಲ್ಲೇ ಇರೋ ಜೊತೆಗೆ ನೋಡ್ಕೊಂಬಿಡ್ರಿ ಇವನ್ನ ನೋಡಿ. ಎರಡು ಗಾಡಿ ಅಲ್ಲೇ ನಿಂತಿದ್ದಾವೆ ನೋಡಿ, ಹಿಂದೆ ಮುಂದೆ. ಇದು ಜಿಲೇಬಿ ಖೀರ್ ಕೊಟ್ಟರು, ಮುಂದೆ ಹೋಗಿ ಸಿಗೋಣ ಬನ್ನಿ. ರಾಜಸ್ಥಾನಿ ಸ್ಪೆಷಲ್ ಊಟ ಮಾಡೋಣ ಅಂತೇಳಿ ನಿಲ್ಸಿದ್ವಿ. ಅಲ್ಲಿ ಬಾಟಿ ಇರಲಿಲ್ಲ, ಏನು ಮಾಡೋದು ಅಂತೇಳಿ ಸೇವ್ ಬಜ್ಜಿ ರೊಟ್ಟಿ ತಿಂದ್ವಿ. ಅವರು ಇವತ್ತು ಹೋಳಿ ಹಬ್ಬ ಅಲ್ಲ, ಜಿಲೇಬಿ ಮತ್ತು ಖೀರ್ ಕೊಟ್ಟರು, ಶಾವಿಗೆ ಪಾಯಸ ಚೆನ್ನಾಗಿತ್ತು, ಕುಡ್ಕೊಂಡ್ ಬಂದ್ವಿ. ಹೋಗ್ತಾ ಇದೆ ನೋಡಿ ಮುಂದೆ ಗಾಡಿ, ಒಂದು 32 ಟನ್ ಐತೆ ಕಡೂರಿಗೆ. ನಾವು ಹೋಗ್ತಾ ಇದೀವಿ. ಆರ್ಮೂರ್ ಹತ್ರ ಊಟ ಮಾಡಿ ಹೋಗ್ತಾ ಇದೀವಿ. ಎಕ್ಸ್ಪ್ರೆಸ್ ಹೈವೇ ಹತ್ತೋದ್ಕಿಂತ ಮುಂಚೆ ಎಲ್ಲ ನಿಲ್ಲಿಸಿ ಟೀ ಕುಡಿದು ಹೋಗ್ತಾ ಇರೋದು. ಎರಡ್ಲು ಹಾಕ್ಕೋಬೇಕು, ಗಾಡಿ ಸ್ಟಾಕ್ ಐತೆ, ಇನ್ನು 2 ಪಾಯಿಂಟ್ ಐತೆ, ಏನು ಟೆನ್ಷನ್ ಇಲ್ಲ. ಆರಾಮಾಗಿ ಹೋಗಿ ಎಲ್ಲೇ ತಕನ ಅಂದರೆ ಶಾತ್ ನಗರ್ ದಾಟ್ಸಿ ಎಲ್ಲ ಮಕ್ಕಂಡು ಬೆಳಿಗ್ಗೆ ಎದ್ದೋಗೋಣಂತೆ. ಬನ್ನಿ ಹೋಗೋಣ.